ನನ್ನ ಬಯಕೆ ಇದ್ರೂ ಕೂಡ ಆ ಬಯಕೆಯನ್ನ ತೀರ್ಸ್ಕೊಳ್ತಕ್ಕಂಥ ಸ್ವಾತಂತ್ರ್ಯತೆ ಇವತ್ತು ನನಗಿಲ್ಲ. ಕಾರಣ ಏನಂದ್ರೆ, ನಾನೊಬ್ಬ ಜನಪ್ರತಿನಿಧಿಯಾಗಿ ನನಗೆ ಸ್ವಂತಿಕೆ ಅಂತಕ್ಕಂಥದ್ದು ಇರೋದಿಲ್ಲ. ಸಮಾಜದ ಅನೇಕ ಕಾರ್ಯಗಳಲ್ಲಿ ನಮ್ಮನ್ನು ನಾವು ತೊಡಸ್ಕೋಬೇಕಾಗಿರ್ತಕ್ಕಂಥ ಜವಾಬ್ದಾರಿ ನಮಗಿರೋದ್ರಿಂದ ನಾನು ಹೆಚ್ಚು ಈ ಸಮಯದಲ್ಲಿ ನಾನು ಕೂತ್ಕೊಳ್ಳೋಕ್ಕೂ ಆಗೋದಿಲ್ಲ. ಈ ಕಾರ್ಯಕ್ರಮ ಮುಗಿದ ಮೇಲೆ ನಾನು ನೇರವಾಗಿ ಬೆಂಗಳೂರಿಗೆ ಹೋಗಬೇಕಾಗಿದೆ. ಮುಂದೆ ಒಂದು ಬೆಳಗಿನ ಜಾವ ಒಂದು ಅತ್ಯಂತ ಮಹತ್ವವಾಗಿರ್ತಕ್ಕಂಥ ಸಭೆ ಇರೋದ್ರಿಂದ ನಾನು ನಿಮ್ಮ ಜೊತೆಗೆ ಕಾಲ ಕಳೀಲಿಕ್ಕೆ ಆಗೋದಿಲ್ಲ. ಅದಕ್ಕೆ ನೀವೆಲ್ಲರೂ ಕೂಡ ಕ್ಷಮೆ ಇರಲಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಆದ್ರೆ ನನ್ನ ಊರಿನ ನನಗೆ ಬಹಳ ದೊಡ್ಡ ಹೆಮ್ಮೆ ಇದೆ. ನಾಗನೂರು ಪಿ ಕೆ ಅಂತಂದ್ರೆ ಎಲ್ಲದರಲ್ಲೂ ಕೂಡ ಮುಂಚೂಣಿಯಲ್ಲಿರ್ತಕ್ಕಂಥ ಗ್ರಾಮ. ಬಹಳ ಚಿಕ್ಕ ಗ್ರಾಮ ಇದ್ರೂ ಕೂಡ ಚೊಕ್ಕವಾಗಿ ಮತ್ತು ಅತ್ಯಂತ ಉತ್ತಮವಾಗಿ ಅನೇಕ ಕಾರ್ಯಗಳನ್ನು ಮಾಡ್ತಕ್ಕಂಥ ಹಳ್ಳಿ ಒಳಗ ಅದು ಚಿಕ್ಕ ಹಳ್ಳಿ, ಅದು ನನ್ನ ಹಳ್ಳಿ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನಾನು ಹೆಮ್ಮೆಯಿಂದ ಹೇಳ್ಕೊತೀನಿ. ನನಗೆ ಅತ್ಯಂತ ಶಕ್ತಿಯನ್ನ ಕೊಟ್ಟು ನನ್ನನ್ನ ವಿಧಾನಸಭೆಯ ಮೂರನೇ ಮಹಡಿಗೆ ಕಳಿಸಿರ್ತಕ್ಕಂಥ ಗ್ರಾಮ ಅದು ನನ್ನ ಗ್ರಾಮ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನಾನು ಹೆಮ್ಮೆಯಿಂದ ಹೇಳ್ಕೊತೀನಿ. ನನಗಷ್ಟೇ ಅಲ್ಲ, ರಾಜು ಕಾಗೆ ಇರ್ಬೋದು, ಅನೇಕರಿಗೆ ಬೆನ್ನೆಲುಬಾಗಿ ನಿಂತಿರ್ತಕ್ಕಂಥ ಗ್ರಾಮ. ಯಾವಾಗ ಯಾವಾಗ ನಾನು ಯಾವ ನಿರ್ಣಯಗಳನ್ನು ಮಾಡ್ತೀನೋ ನನ್ನ ನಿರ್ಣಯಕ್ಕೆ ಯಾವತ್ತೂ ವಿರೋಧವಾಗಿ ಕಾರ್ಯವನ್ನು ಮಾಡದೇ ಇರ್ತಕ್ಕಂಥ ಗ್ರಾಮ ಅದು ನನ್ನ ಗ್ರಾಮ. ಯಾವ ನಿರ್ಣಯ ತಗೋತೀನೋ ಆ ನಿರ್ಣಯಕ್ಕೆ ನನ್ನ ಜೊತೆಗೆ ಹೆಗಲಿಗೆ ಹೆಗಲಿ ಕೊಟ್ಟು ಕೈ ಜೋಡಿಸಿ ನನ್ನನ್ನ ಬೆನ್ನು ಚಪ್ಪರಿಸಿ ನನ್ನನ್ನ ಬೆಳೆಸಿರ್ತಕ್ಕಂಥ ಗ್ರಾಮ ಅದು ನನ್ನ ಗ್ರಾಮ ಅಂತ ಹೇಳಿ ಇವತ್ತು ಹೆಮ್ಮೆಯಿಂದ ನಾನು ಹೇಳ್ಕೊತೀನಿ. ವಿಶೇಷವಾಗಿ ಎರಡು ಮಾತು ಹೇಳಿ ನಾನು ಮುಗಿಸ್ತೀನಿ. ಅದೇನಪ್ಪಾ ಅಂತಂದ್ರೆ, ನೀವು ಅನೇಕ ವರ್ಷಗಳಿಂದ ಎಲ್ಲ ಯುವಕರು, ಚಿದಾನಂದ ಸವದಿ ಇರ್ಬೋದು, ನಿಮ್ಮ ತಂಡ ಇರ್ಬೋದು, ಬಹಳ ಉತ್ತಮ ರೀತಿಯಿಂದ ನೀವು ಇವತ್ತು ದಸರಾ ಉತ್ಸವನ ಏನ್ ಮಾಡ್ಕೋತ ಬಂದಿದ್ದೀರಿ. ಅದಕ್ಕೆ ಮುಂದಿನ ದಿನಮಾನದಲ್ಲೂ ಕೂಡ ಪ್ರತಿ ವರ್ಷ ನಾಗನೂರ್ ಪಿ ಕೆ ದಸರಾ ಅಂದ್ರೆ ಅದು ತಾಲೂಕದಲ್ಲಿ, ಜಿಲ್ಲೆಯಲ್ಲಿ ಉತ್ತಮವಾಗಿರ್ತಕ್ಕಂಥ ಕಾರ್ಯವನ್ನು ಮಾಡ್ತಕ್ಕಂಥ ಗ್ರಾಮ ಅದು ನಿಮ್ಮಿಂದ ಆಗಬೇಕು ಅಂತ ಹೇಳಿ ನಾನು ಆಶೆಯನ್ನ ವ್ಯಕ್ತಪಡಿಸಿ, ನೀವು ಯಾವ ಕಾರ್ಯವನ್ನ ಮಾಡಲಿಕ್ಕೆ ಮುಂದಾಗ್ತೀರೋ ಅದಕ್ಕೆ ನನ್ನ ಸಂಪೂರ್ಣ ಬೆಂಬಲವನ್ನ ಕೊಡುವಂತ ಕೆಲಸವನ್ನ ನಾನು ಮಾಡ್ತೀನಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇನ್ನು ಪರಮ ಪೂಜ್ಯರ ಒಂದು ಆಶೀರ್ವಾದ ವಚನ ಮುಗಿದ ಮೇಲೆ ನಿಮ್ಮೆಲ್ಲರ ಬಯಕೆಯಂತೆ ನಿಮ್ಮ ಕಾರ್ಯಕ್ರಮ ಅದು ಸಾಂಗವಾಗಿ ಸಾಗಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಿ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.